Hi, hello, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿವಾಗ ಆಲ್ರೆಡಿ ಒನ್ ವೀಕ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿದೆ. ಹಾಗೆ ನಾನು ಒಂದು ಸ್ವಲ್ಪ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಬಾಕಿ ಇತ್ತು. ಏನಂತಂದರೆ, ಮೊನ್ನೆ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಅದು ಬಂದು ಅರ್ಜೆಂಟಲ್ಲಿ ನಾನು ಹೋಗಲೇಬೇಕು ಅಂತ ಹೇಳಿ, ಅಂದರೆ ಅಪ್ಪನಿಗೆ ಆಪ್ರೇಷನ್ ಆಗಿತ್ತು. ಸೊ ಹಾಗಾಗಿ ನೋಡೋಕೆ ಹೋಗಲಿಲ್ಲ ಅಂತ ಹೇಳಿ, ಹೋಗಲೇಬೇಕು ಅಂತ ಹೇಳಿ ಮಕ್ಕಳಿಗೆ ರಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋದೆ. ಹಾಗೆ ನಾವು ಹಿಂದಿನ ದಿನ ಗೋಕರ್ಣಕ್ಕೆಲ್ಲ ಹೋಗಿ ಬಂದಿದ್ವಿ. ತುಂಬಾ ಸುಸ್ತಾಗಿತ್ತು. ಅಂದರೂ ನಾನು ಹೋಗಲೇಬೇಕಂತ ಡಿಸೈಡ್ ಮಾಡಿದ್ರಿಂದ ಸೊ ಕರ್ಕೊಂಡು ಹೋದೆ. ಅಪ್ಪನ ನೋಡಿ ಆದಮೇಲೆ ಅಪ್ಪನ ಹತ್ರ ಮಾತಾಡಿಕೊಂಡು ಹಾಗೆ ನನ್ನ ಫ್ರೆಂಡ್ ಮೀಟ್ ಮಾಡೋಣ ಅಂತ ಹೇಳಿ, ಸೊ ನನ್ನ ಫ್ರೆಂಡ್ ಮೀಟ್ ಮಾಡೋಕೆ ಹೋಗಿದ್ದೆ. ನನ್ನ ಫ್ರೆಂಡ್ ಹೇಳಿದ್ಲು, ಮನೇಲಿ ಕೂತು ಬೋರ್ ಆಗುತ್ತೆ, ಸೊ ಹಾಗಾಗಿ ಹೊರಗಡೆ ಹೋಗೋಣ ಮಕ್ಕಳನ್ನ ಕರ್ಕೊಂಡು ಅಂತ ಹೇಳಿ. ಸೊ ಜಾಲಿವುಡ್ ಅಂತ ಹೇಳಿ ಇದ್ದೆ. ಸೊ ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಡೈನೋಸಾರ್ ಪಾರ್ಕ್ ಇತ್ತು ಸ್ಟಾರ್ಟಿಂಗಲ್ಲಿ. ಸೊ ಅದನ್ನು ನೋಡಿದ್ವಿ. ಮಕ್ಕಳಿಗೆ ಅಂದರೆ ಅದೇನು ಅಂತ ಅಂದರೆ, ತುಂಬ ಚೆನ್ನಾಗಿ ಆ ಒಂದು ರಿಯಲ್ ಆಗಿರುವಂಥ ಮೂಮೆಂಟ್ಸ್ ಆಗಿರ್ಬೋದು, ಆ ಸೌಂಡ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡುವಾಗ ರಿಯಲ್ ಆಗಿದೆ ಏನೋ ಅನ್ನೋ ಥರ ಒಂದು ಫೀಲ್ ಬರುತ್ತೆ ಮಕ್ಕಳಿಗೆ. ಸೊ ನೋಡಿ ತುಂಬ ಎಂಜಾಯ್ ಮಾಡಿದರು. ನಮಗೂ ಕೂಡ ಒಂದು ಅಂದರೆ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಈ ಒಂದು ವೆಕೇಷನ್ಗೆ, ಈ ವರ್ಷದ ವೆಕೇಷನ್ಗೆ. ಸೊ ಖಂಡಿತವಾಗ್ಲೂ ಇಲ್ಲಿ ವಿಸಿಟ್ ಮಾಡ್ಬೋದು. ಬೆಳಗ್ಗೆ ಹೋದರೆ ಖಂಡಿತವಾಗ್ಲೂ ಸಾಯಂಕಾಲದವರೆಗೂ ಮಕ್ಕಳು ಎಂಜಾಯ್ ಮಾಡ್ತಾರೆ. ಇದನ್ನು ಗೂಗಲಲ್ಲೇ ಸರ್ಚ್ ಮಾಡಿ, ಅದರ ಟೈಮಿಂಗ್ ಆಗಿರ್ಬೋದು, ಅದಕ್ಕೆ ಅಮೌಂಟ್ ಎಷ್ಟು ಕೊಡಬೇಕು, ಯಾವ ಏಜಿಗೆ ಎಷ್ಟೆಷ್ಟು ಅನ್ನೋದನ್ನು. ಸೊ ಅದನ್ನು ಒಂದು ಸರ್ಚ್ ಮಾಡಿ ಖಂಡಿತವಾಗ್ಲೂ ಇಲ್ಲಿಗೆ ಒಂದು ಹೋಗೋ ಪ್ಲ್ಯಾನ್ ಮಾಡ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಇಲ್ಲಿ ಇಷ್ಟು ದೊಡ್ಡ ದೊಡ್ಡ ಜೋಕಾಲಿ ಇತ್ತಲ್ಲ, ನಾನು ನೋಡಿಯೇ ಬಾಕಿ. ಯಾವಾಗಲೂ ಇಷ್ಟು ದೊಡ್ಡ ಜೋಕಾಲಿಗೆ ಹೋಗೋದಿಲ್ಲ. ಆದರೂ ನನ್ನ ಫ್ರೆಂಡ್ ಕೇಳಲಿಲ್ಲ, ಬಂದಿದ್ದೀವಿ ನಾವು, ನಾವು ಒಂದು ಎಂಜಾಯ್ ಮಾಡಬೇಕಲ್ಲ, ಮಕ್ಕಳನ್ನ ಮಾತ್ರ ಆಟ ಆಡ್ಸೋದೆ ಅಂತ ಅಂತ ಹೇಳಿ. ಸೊ ಹಾಗಾಗಿ ಇಬ್ಬರು ಕೂಡ ಅದರಲ್ಲಿ ಇದರಲ್ಲೂ ಆಟ ಆಡಿದ್ವಿ. ನನ್ನ ಮಗ ನಾನು ಆಟ ಆಡ್ತೀನಿ ಅದರಲ್ಲಿ ಅಂತ ಹೇಳ್ದ. ಬಟ್ ಅದರಲ್ಲಿ ಕೂತ ಮೇಲೆ ಎಕ್ಸ್ಪೀರಿಯನ್ಸ್ ನಮ್ಗೆ ಗೊತ್ತಿರುತ್ತಲ್ಲ, ಇನ್ನು ಮಕ್ಕಳಿಗೆ ಹೇಗಾಗ್ಬೋದು ಅನ್ನೋ ಒಂದು ಇದಿರುತ್ತೆ ನಮಗೆ. ಸೊ ಹಾಗಾಗಿ ನೀನು ಅದರಲ್ಲಿ ಕೂತ್ರೆ ನಿನಗೆ ಆಗೋದಿಲ್ಲ, ಸೊ ಹಾಗಾಗಿ ಬೇಡ ಅಂತ ಹೇಳಿದೆ. ಅವನೇನಂತ ಹೇಳಿದರೆ, ನನಗೇನಂದ ಲಾಸ್ಟಿಗೆ ಅಂದರೆ, ನೀನು ನಿನ್ನ ಫ್ರೆಂಡ್ ಜೊತೆಗೆ ಎಂಜಾಯ್ ಮಾಡ್ತಾ ಇದೀಯ, ನನ್ನನ್ನು ಬಿಡ್ತಾ ಇಲ್ಲ ಹೇಳಿದ್ದಕ್ಕೆ ಅಂತ ಹೇಳಿದ. ಹೇಳಿದ ಸರಿನೇ, ಬಟ್ ನಾವು ಒಂದು ಮದರ್ಹುಡ್ನ ಎಂಜಾಯ್ ಮಾಡ್ತಾ ಇದ್ದೀವಿ ಅಂದರೂ ಕೂಡ ನಮಗೆ ನಾವು ಫ್ರೆಂಡ್ಸ್ ಅಂದರೆ ಈಗಿನ ಕಾಲದಲ್ಲಿ ನಮಗೆ ಮನೇಲೇ ಇದ್ದಿದ್ದು ಬೋರಾಗಿರುತ್ತಲ್ಲ. ಸೊ ಹಾಗಾಗಿ ನಮಗೊಂದು ಫ್ರೀ ಟೈಮ್ ಬೇಕು ಅನ್ನೋ ಒಂದು ಎಲ್ಲ ಯೋಚನೆ ಬಂದೇ ಬರುತ್ತೆ ಎಲ್ಲರಿಗಾದ್ರೂ. ಸೊ ಹಾಗಾಗಿ ಅದೊಂದೆರಡರಲ್ಲಿ ಆಟ ಆಡಿದ್ವಿ. ಹಾಗೆ ನನ್ನ ಮಗ ನಾವು ಹೇಳಿದ್ರಲ್ಲಿ ಎಂಜಾಯ್ ಮಾಡೋದಿಲ್ಲ, ಅವ್ನಿಗೆ ಹೇಗೆ ತೋಚುತ್ತೋ ಹಾಗೆ ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಲಾಸ್ಟ್ ಎಂಡಲ್ಲಿ ನಮಗೆ ಅಂದರೆ ಈವ್ನಿಂಗ್ ವಾಪಸ್ ಬರುವಾಗ ಚಾಟ್ಸ್ ಓಪನ್ ಇರುತ್ತೆ. ಚಾಟ್ಸಿಗೆ ಪೇಮೆಂಟ್ ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಮಧ್ಯಾಹ್ನ ಊಟಕ್ಕೆ ಮಾತ್ರ ನಮಗೆ ಫಸ್ಟಿಗೆ ತೊಗೊಂಡಿರ್ತಾರೆ. ಬಟ್ ಈವ್ನಿಂಗ್ ಬೇಕು ಅಂದರೆ ಚಾಟ್ಸ್ನ ತಿನ್ಕೊಂಡು ಇದೊಂದು ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ. ಸೊ ಇದು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿ ಎಂಜಾಯ್ ಮಾಡಿಕೊಂಡು ರಿಟರ್ನ್ ಬರ್ತೀವಿ. ಇದೊಂದು ಲಾಸ್ಟ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ಒಂದು ನಾಲ್ಕೈದು ಗ್ರೂಪಿಂದು ಡ್ಯಾನ್ಸ್ ಎಲ್ಲ ಇತ್ತು. ಹಾಗೆ ಈ ಜೋಕರ್ಸಿಂದ ಒಂದಿದೆಯಲ್ಲ, ತುಂಬ ಮಕ್ಕಳು ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ರು. ತುಂಬ ಚೆನ್ನಾಗಿತ್ತು ಕೂಡ, ಬೋರಿಂಗ್ ಆಗಲಿಲ್ಲ ಎಂಡ್ವರೆಗೂ. ಇನ್ನೂ ಆಟ ಆಡಲಿಕ್ಕೆ ತುಂಬಾ ಇತ್ತು, ಬಟ್ ಟೈಮ್ ಸಾಕಾಗಲಿಲ್ಲ ನಮಗೆ. ಹಾಗೆ ಇದೊಂದು ಲಾಸ್ಟಲ್ಲಿ ಜೋಕರ್ಸ್ ಏನಿದಾರಲ್ಲ, ಈ ಒಂದು ಸ್ಟಂಟ್ ಕೊಟ್ರಲ್ಲ, ಅದನ್ನ ನೋಡ್ಲಿಕ್ಕಂತೂ ತುಂಬಾ ಖುಷಿ ಆಯಿತು. ಅಂದರೆ ಮೈ ಜುಮ್ ಅನ್ನತ್ತೆ, ಪಾಪ ಎಷ್ಟೊಂದು ಕಷ್ಟಪಟ್ಟು ಮಾಡ್ತಾರಲ್ಲ ಅಂತ ಹೇಳಿ. ಹಾಗೆ ನಾನಿಲ್ಲಿ ನಾಳೆ ಊರಿಗೆ ಹೋಗಲೇಬೇಕು ಅಂತ ಹೇಳಿ ಸೊ ನೈಟ್ ಅನ್ನೋಷ್ಟೊತ್ತಿಗೆ ಮನೆಗೆ ರೀಚ್ ಆದ್ವಿ. ಅಷ್ಟರಲ್ಲಿ ಅಪ್ಪ ನಮಗೆ ಬಿಸಿನೀರು ಕಾಯಿಸಿ ರೈಸ್ ಇಟ್ಟು ಹಾಗೆ ಚಟ್ನಿ ಮಾಡಿ ದೋಸೆ ರೆಡಿ ಎಲ್ಲ ಮಾಡ್ತಾಯಿದ್ರು. ಅವ್ರಿಗೇನು ಅಂತಂದರೆ ಒಂಥರ ಖುಷಿ, ನಾವು ಮಾಡ್ತೇವಂದ್ರೂ ಬಿಡೋದಿಲ್ಲ. ಇಲ್ಲಮ್ಮ ನೀವು ಕೂತ್ಕೊಳ್ಳಿ, ಸುಸ್ತಾಗಿದ್ದೀರ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದರು. ಅವ್ರು ಆಲ್ರೆಡಿ ಸಾಯಂಕಾಲ ತಿಂದಿದ್ರಂತೆ, ನೀವು ಫಸ್ಟ್ ತಿನ್ನಿ ಮತ್ತೆ ನಾನು ತಿಂತೇನೆ ಅಂತ ಹೇಳಿ. ಸೊ ನಾವೆಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟೊತ್ತಿಗೆ ಚಟ್ನಿ ಎಲ್ಲ ರೆಡಿ ಮಾಡಿದ್ರು. ಸೊ ಕೆಂಪು ಚಟ್ನಿ ಅಂದರೆ ಒಣಮೆಣಸಿನ ಚಟ್ನಿ, ಹಾಗೆ ತುಪ್ಪ, ಕಾಯಿ ಚಟ್ನಿ ಮತ್ತು ದೋಸೆ. ನನಗೆ ಈ ಚಟ್ನಿ ಎಲ್ಲ ನನಗೆ ದಕ್ಷಿಣ ಕನ್ನಡ ಸೈಡಲ್ಲೆಲ್ಲ ಮಾಡಿದರೆ ನನ್ನ ದೋಸೆಗೆಲ್ಲ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಹೋದಾಗ ಜಾಸ್ತಿ ಇದನ್ನೇ ತಿನ್ನೋದು ನಾನು. ಹಾಗೆ ನಾನು ಮೊನ್ನೆ ಇಲ್ಲಿ ಸಂಕ್ರಮಣ ಏನು ಬಂತಲ್ಲ, ಸೊ ಫಸ್ಟ್ ಮಳೆ, ಅದರಲ್ಲೂ ಈ ಸತಿ ಅಂತೂ ಬೆಳೆನೇ ಇಲ್ಲ. ಅದರಲ್ಲೂ ಈ ಥರ ಮಳೆ ಸಡನ್ನಾಗಿ ಬಂದು ಅಡಿಕೆ ಎಲ್ಲ ಚಂಡಿಯಾಗೋಯಿತು. ಮತ್ತು ನಾನು ಊರಿಗೆ ಬಂದಮೇಲೆ ಒಂದು 10 ಡೇಸ್ ಏನಾಗಿತ್ತು ಅನಿಸುತ್ತೆ. ಅಪ್ಪನಿಗೆ ಬೆಂಗಳೂರಿಗೆ ಯಾರು ಬರ್ತಿದ್ದಾರೆ ಅಂತ ಕೇಳಿದ್ರೆ ಆಯಿತು, ನಿನಗೇನು ಬೇಕು ಹೇಳಮ್ಮ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ನನಗೆ ಸೊಪ್ಪಂದರೆ ತುಂಬ ಇಷ್ಟ. ಅಪ್ಪ ಸೊಪ್ಪು ಮಾಡಿದ್ದಾರೆ ಮನೇಲಿ, ಅಪ್ಪ ಅಮ್ಮ ಇಬ್ಬರು. ಸೊ ಹಾಗಾಗಿ ಕಿತ್ತು ಕೊಟ್ಟು ಕಳಿಸಿದ್ದಾರೆ. ಅದನ್ನು ನನಗೇನು ಅಂತಂದರೆ ಬಿಡ್ಸೋಕ್ಕಾಗಿರಲಿಲ್ಲ. ಮರುದಿನ ಮಧ್ಯಾಹ್ನ ಮೇಲೇನೋ ಸಾಯಂಕಾಲ ಏನೋ ಕೂತ್ಕೊಂಡು ಬಿಡಿಸಿದೆ. ಇಲ್ಲ ಅಂದರೆ ಮಳೆಗೆ ತೊಳೆದಿರೋದ್ರಿಂದ ಏನಾಗುತ್ತೆ ಅಂತಂದರೆ ಕೊಳ್ತೋಗುತ್ತೆ ಕಟ್ಟೆಲ್ಲ. ಸೊ ಹಾಗಾಗಿ ಅದನ್ನು ಬಿಡಿಸಿ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಮಾಡಿಬಿಡೋಣ ಅಂತ ಹೇಳಿ ಸೊ ಇಟ್ಟೆ. ಹಾಗೆ ನಾನಿಲ್ಲಿ ಮತ್ತೆ ನನಗೆ ಮಗಳ ಜೊತೆಗೆ ಟ್ರಿಪ್ಪಿಗೆ ಹೋಗೋಕ್ಕಿತ್ತು, ಒನ್ ಡೇ ಟ್ರಿಪ್ಪಿಗೆ. ಹಾಗೆ ಇವರು ಸ್ಕೂಲಲ್ಲಿ ಏನು ಅಂತ ಅಂದರೆ ಇಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಟ್ರಿಪ್ಪಿಗೆ ಕಳಿಸುವಾಗ ಪೇರೆಂಟ್ಸ್ ಒಬ್ಬರು ಜೊತೆಲೇ ಹೋಗಬೇಕಾಗತ್ತೆ. ಯಾಕಂತಂದರೆ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಎಲ್ಲೆಲ್ಲಂದರೆ ಓಡೋಗ್ತಾರೆ. ಸೊ ಹಾಗಾಗಿ ಅದು ಅವರು ಜವಾಬ್ದಾರಿ ತೊಗೊಳಕ್ಕೆ ಸ್ವಲ್ಪ ಕಷ್ಟನೇ, ಯಾಕಂತಂದರೆ ಸ್ಕೂಲಲ್ಲಾದರೆ ಹೇಗಾದರೂ ಮೇಂಟೈನ್ ಮಾಡ್ಬೋದು, ಹೊರಗಡೆ ಹೋದಲ್ಲಿ ಮಕ್ಕಳನ್ನ ಹಿಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ. ಅದರಲ್ಲೇ ನಾನು ಹೋದರೂ ಕೂಡ ಸ್ವಲ್ಪ ನನಗೆ ನೀನು ಓಕೆ ಆಟ ಆಡು ಜೋಕಾಲಿಯಲ್ಲ ಅಂತ ಹೇಳಿ ಬಿಟ್ಟರೆ ಅವಳಲ್ಲಿ ಬಿದ್ದು ತಾಗಿಸ್ಕೊಂಡಾಯ್ತು ಅವಳಿಗೆ ಬರುವಾಗ. ನಾವು ಒಂದ್ಸತಿ ಮಕ್ಕಳನ್ನ ಟೀಚರ್ಸ್ ಜೊತೆ ಕಳಿಸಿರುವಾಗ ಅವರನ್ನು ಬ್ಲೇಮ್ ಮಾಡೋಕ್ಕಾಗೋದಿಲ್ಲ, ಯಾಕಂತಂದರೆ ಮಕ್ಕಳು ಹೇಗೆ ಕಣ್ ತಪ್ಪಿಸಿ ಹೋಗಿ ಬೀಳ್ತಾರೋ ಹೇಳ್ತಾರೋ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಹೆಚ್ಚಾಗಿ ನಾವು ನೋಡದೇ ಇರುವಾಗ ಅವರನ್ನು ಬ್ಲೇಮ್ ಮಾಡೋದು ತಪ್ಪು ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಅಪ್ಪ ಪಾಲಕ್ ಸೊಪ್ಪು ಕಟ್ಸಿದ್ರು ಅಂತ ಹೇಳಿದ್ನಲ್ಲ, ಸೊ ಪಾಲಕ್ ರೈಸ್ ಮಾಡೋಣ ಅಂತ ಹೇಳಿ ಒಂದು ಹಿಡಿ ಪಾಲಕ್ನ ತೊಳೆದು, ಹಾಗೆ ಒಂದು ಈರುಳ್ಳಿ, ಒಂದೆರಡು ಮೂರು ಬೆಳ್ಳುಳ್ಳಿ ಹೆಸಳು, ಶುಂಠಿ, ಹಾಗೆ ಒಂದು 4 ಹಸಿಮೆಣಸನ್ನು ಹಾಕಿ ಮಿಕ್ಸಿ ಮಾಡಿಟ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕುಕ್ಕರಿಗೆ ಒಂದೆರಡು ಸೌಟ್ನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೇಕು ಅಂತಂದರೆ ತುಪ್ಪನೇ ಆ್ಯಡ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಸಾಸಿವೆ, ಮಸಾಲೆ ಐಟಮ್ಸ್ ಅಂದರೆ ಪಲಾವ್ ಎಲೆ, ಚಕ್ಕೆ, ಒಂದೆರಡು ಲವಂಗ, ಹಾಗೆ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಬೇಕು ಅಂತನ್ನೋರು ಕ್ಯಾಶ್ಯೂನು ಕೂಡ ಹಾಕೋಬೋದು. ಸೊ ನಾನು ಇದಕ್ಕೆ ಹಾಕೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಾನಿಲ್ಲಿ ಬೆಳಗ್ಗಿನ ಗಡಿಬಿಡಿಯಲ್ಲೇ ತಿಂಡಿ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಹಾಗೆ ಇದಕ್ಕೆ ನಾನಿಲ್ಲಿ ಬೀನ್ಸ್, ಕ್ಯಾರೆಟ್, ಒಂದು ಈರುಳ್ಳಿನ ಹಾಕಿ, ಸೊ ಇಷ್ಟೇ ತರಕಾರಿ ಹಾಕಿರೋದು, ಜಾಸ್ತಿ ಹಾಕೋಕ್ಕೆ ಹೋಗಲಿಲ್ಲ. ಇದನ್ನು ಕೂಡ ನಾವು ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಹಾಗೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿರುತ್ತಲ್ಲ, ಸೊ ಅದನ್ನು ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಅದರಲ್ಲಿರುವಂಥ ನೀರಿನ ಅಂಶ ಹೋಗೋವರೆಗೂ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಯಾವುದೇ ಅರಿಶಿನ ಪುಡಿ ಆಗಲಿ, ಬೇರೆ ಒಂದು ಪಲಾವ್ ಇದಾಗಲಿ ಯಾವುದನ್ನು ಹಾಕ್ತಾ ಇಲ್ಲ. ಹಾಗೆ ಇಲ್ಲಿ ಲಾಸ್ಟಲ್ಲಿ ಅದ್ರ ನೀರಿನ ಅಂಶ ಹೋದ್ಮೇಲೆ ತೊಳೆದಿರುವಂಥ 2 ಗ್ಲಾಸ್ ಅಕ್ಕಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಒಂದು 4-5 ಗ್ಲಾಸು ನೀರನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಅಕ್ಕಿ ತುಂಬ ಕಡಿಮೆ ಹಿಡಿಯುತ್ತೆ, ಕೆಲವೊಂದು ಅಕ್ಕಿ ತುಂಬ ಜಾಸ್ತಿ ಹಿಡಿಯುತ್ತೆ. ಇದು ಅಕ್ಕಿ ಸ್ವಲ್ಪ ನೀರನ್ನು ಜಾಸ್ತಿ ಹಿಡಿಯೋದ್ರಿಂದ ಸೊ 1 ಗ್ಲಾಸ್ ಎಕ್ಸ್ಟ್ರಾನೇ ಹಾಕಿದ್ದೀನಿ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿತ್ತು. ಹಾಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು. ಬಿಸಿ ಬಿಸಿ ಇರುವಾಗ ಏನೂ ಗಟ್ಟಿ ಅನ್ನಿಸ್ಲಿಲ್ಲ, ಆರಿದ್ಮೇಲೆ ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಹಾಗೆ ನಾನಿಲ್ಲಿ ಮಗಳಿಗೆ ಸ್ಕೂಲಲ್ಲಿ ರಾಮನ ಪ್ರತಿಷ್ಠಾಪನೆ ಆದ ದಿನ ಇತ್ತಲ್ಲ ಮೊನ್ನೆ. ಸೊ ಹಾಗಾಗಿ ಮಕ್ಕಳಿಗೆ ಅವರ ಸ್ಕೂಲಲ್ಲಿ ರಾಮನ ಡ್ರೆಸ್ ಹಾಕಿಸಿ ಫೋಟೋ ಎಲ್ಲ ತೆಗ್ಸಿದ್ರು. ಬಟ್ ನನಗೆ ಅವಳನ್ನು ಮರುದಿನ ಟ್ರಿಪ್ಪಿಗೆ ಹೋಗಿ ಬಂದಮೇಲೆ ಸ್ಕೂಲಿಗೆ ಕಳ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ಸೋಣ ಅಂತ ಹೇಳಿ, ಅಂದರೆ ಅಣ್ಣನ ಸ್ಕೂಲಿಗೆ ಕಳಿಸಿದೆ. ಯಾಕಂದರೆ ಅವರ ಸ್ಕೂಲಲ್ಲಿ ಪ್ರತಿಷ್ಠಾಪನೆ ಇರೋದ್ರಿಂದ ಅವನನ್ನು ಮಾತ್ರ ಕಳಿಸಿದೆ, ಇವಳನ್ನು ಕಳಿಸಿಲ್ಲ. ಯಾಕಂದರೆ ತುಂಬ ಸುಸ್ತಾಗಿದ್ಲು. ಸೊ ಹಾಗಾಗಿ ಬೇಡ ಅಂತ ಹೇಳಿದೆ. ಹಾಗೆ ನಾನು ಇವಳಿಗೆ ಒಂದೆರಡು ಫೋಟೋ ತೆಗೆಯೋಣ ಅಂತ ಹೇಳಿ ಸೊ ರಾಮನ್ ಡ್ರೆಸ್ ಹಾಕಿ ಒಂದೆರಡು ಫೋಟೋಸ್ನು ಕೂಡ ಅವಳಿಗೆ ತೆಗೆದೆ.
ಹಾಗೆ ಇಲ್ಲಿ ತುಂಬ ಈಸಿಯಾಗಿ ಮಾಡುವಂಥ ದಕ್ಷಿಣ ಕನ್ನಡದ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ಕುಚಲಕ್ಕಿಯಿಂದ ಮಾಡುವಂಥ ರೊಟ್ಟಿ. ಬೇಕು ಅಂದರೆ ವೈಟ್ ರೈಸ್ ಅಂದರೆ ಬೆಳ್ತಿಗೆಯಿಂದನೂ ಕೂಡ ಮಾಡ್ಬೋದು. ಸೊ ಇದನ್ನು ಓವರ್ ನೈಟ್ ನಾನೆಲ್ಲ ಹಾಕ್ಕೊಂಡು ಈ ಥರ ಫಸ್ಟ್ ನಾವು ಅಕ್ಕಿನ ಮಾತ್ರ ರುಬ್ಕೋಬೇಕು, ಯಾವುದೇ ನೀರನ್ನು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಸಡನ್ನಾಗಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಏನಾಗುತ್ತೆ ಅಂದರೆ ನುಚ್ಚು ನುಚ್ಚು ಬರತ್ತೆ, ತುಂಬ ನುಣ್ಣಗೆ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟಿಗೆ ಅಕ್ಕಿ ಮಾತ್ರ ರುಬ್ಕೋಬೇಕು. ಅಕ್ಕಿ ರುಬ್ಕೊಂಡಾದ್ಮೇಲೆ ಅದಕ್ಕೆ ನೆಕ್ಸ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ತುಂಬ ಸಣ್ಣ ಆಗುತ್ತೆ. ಮತ್ತೇನು ಅಂತಂದರೆ ಆದಷ್ಟು ಕಡಿಮೆ ನೀರನ್ನೇ ಹಾಕ್ಕೊಂಡು ರುಬ್ಕೋಬೇಕು. ಯಾಕಂತಂದರೆ ನಾವಿಲ್ಲಿ ರೊಟ್ಟಿ ಮಾಡ್ತಾ ಇರೋದ್ರಿಂದ ತಟ್ಟಬೇಕಾಗತ್ತೆ, ಇದನ್ನು ದೋಸೆ ಥರ ಎರೆಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಆಚೆ ತುಂಬ ಗಟ್ಟಿನಲ್ಲ ತೆಳುವಲ್ಲ ಅಂತ ಹೇಳಿ ಈ ಥರ ಅಕ್ಕಿನ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಾಳೆಲೆನ ಯೂಸ್ ಮಾಡ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ಗಡಿಬಿಡಿಲಿ ಮಾಡ್ತಾ ಇರೋದ್ರಿಂದ ಸೊ ಬಾಳೆಲೆ ಈ ಥರ ತೊಗೊಂಡಿದ್ದೆ. ಈ ಥರ ಬಾಳೆಲೆ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅಂತಂದರೆ ರೊಟ್ಟಿ ಬೆಂದಾದಮೇಲೆ ಕಟ್ಟಾಗತ್ತೆ. ಓಕೆ, ನಂಗೆ ಅರ್ಜೆಂಟ್ ಅಲ್ಲ ಅಂತ ಹೇಳಿ ಸೊ ಮಾಡ್ತಾಯಿದ್ದೆ. ಮತ್ತೇನು ಅಂತಂದರೆ ಬಾಳೆಲೆಯಲ್ಲಿ ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ, ಹಾಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಹೇಗೆ ಬೇಕಾದರೂ ಹಾಗೆ ಮಾಡ್ಕೋಬೋದು. ಹಾಗೆ ಅದೊಂದು ಅಡ್ವಾಂಟೇಜ್ ಅಲ್ಲದೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೆಚ್ಚಾಗಿ ಈ ಥರ ರೊಟ್ಟಿ ಬೇರೆ ಏನಾದರೂ ಇದು ಮಾಡೋದಿದ್ರೆ, ತಾಲಿಪಟ್ಟು ಮಾಡೋದಿದ್ರೆ ಇದನ್ನೆಲ್ಲನೂ ಜಾಸ್ತಿ ನಾನು ಈ ಒಂದು ಬಾಳೆಲೆನೇ ಮಾಡೋದು. ಬಿಗಿನರ್ಸ್ ಏನಾದರೂ ಈ ಥರ ರೊಟ್ಟಿ ಮಾಡಬೇಕು ಏನಾದರೂ ಅಂತಿದ್ರೆ ಹೆಚ್ಚಾಗಿ ಬಾಳೆಲೆನೇ ಯೂಸ್ ಮಾಡಿ. ಸೊ ನಾನು ಹೇಳಿದ್ನಲ್ಲ, ಈ ಥರ ಬಾಳೆಲೆ ಅಂದರೆ ಮಧ್ಯದಲ್ಲಿ ಈ ಥರ ಬಂದಿರೋದನ್ನು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಮಧ್ಯದಲ್ಲಿ ಬೆಂದಾದ್ಮೇಲೆ ಗೆರೆ ಬಂದು ರೊಟ್ಟಿ ಅರ್ಧ ಅರ್ಧ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಪ್ಲೇನ್ ಬಾಳೆಲೆನ ತಗೊಂಡು ಬೇಯಿಸಿ, ಇಲ್ಲಾಂದರೆ ಮಧ್ಯದಲ್ಲಿ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ದಪ್ಪ ಇದ್ದರೆ ಒಳಗಡೆ ಎಲ್ಲ ಹಿಟ್ಟೋಗಿ ತುಂಬ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಪ್ಲೇನ್ ಆಗಿರೋ ಬಾಳೆಲೆನ ತೊಗೊಂಡ್ರೆ ಬೆಟರು. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.